ಈ ಬ್ಯಾನ್ ಮಾಡ್ತೀನಿ, ಬಂದ್ ಮಾಡ್ತೀನಿ, ನಿರ್ಬಂಧ ಹಾಕ್ತೀನಿ ಅಂತ ಹೇಳ್ತಕ್ಕಂಥ ಶಬ್ದಗಳೇ ನಮಗೇನು ಹೊಸದಲ್ಲ. ಸನ್ಮಾನ್ಯ ಶ್ರೀ ಬ್ಯಾನ್ ಮಾಡ್ತೇನಂತ ಹೇಳಿದ ಮಹಾನ್ ಭಾವಿಗಳೇ, ಮೊದಲು ಹೋಗಿ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವವರನ್ನ ಬಾಯಿ ಬುಚ್ಚಾಕಿ ಹೋಗಿ ಜೈಲಿನಲ್ಲಟ್ಟಿ. ಹೋಗಿ ರಾಷ್ಟ್ರದ್ರೋಹಿ ಚಟುವಟಿಕೆ ಮಾಡುವವರನ್ನ, ಸಂಘಟನೆಗಳನ್ನು ಬಂದ್ ಮಾಡಿಸಿ. ರಾಷ್ಟ್ರ ಮೊದಲು ಅಂತಕ್ಕಂಥ ಧ್ಯೇಯ ವಾಕ್ಯದೊಂದಿಗೆ, ವ್ಯಕ್ತಿತ್ವ ನಿರ್ಮಾಣದೊಂದಿಗೆ, ರಾಷ್ಟ್ರ ನಿರ್ಮಾಣದ ಒಂದು ನಿಟ್ಟಿನಲ್ಲಿ ಸಂಘಟನೆಯ ಸೂತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ನೀವು ನಿರ್ಬಂಧ ಹಾಕೋದಾದರೆ, ಸಂಘಟನೆಗೆ ನಿರ್ಬಂಧ ಹಾಕೋದಾದರೆ, ಯಾವ ಒಂದು ರಾಷ್ಟ್ರದ ಹಿತಕ್ಕಾಗಿ ನೀವು ಕೆಲಸವನ್ನು ಮಾಡ್ತಾ ಇದ್ದೀರಿ? ನೀವು ಸ್ವಂತ ದುಡ್ಡನ್ನು ಖರ್ಚು ಮಾಡಿಕೊಂಡು ರಾಷ್ಟ್ರಕ್ಕಾಗಿ, ರಾಷ್ಟ್ರ ರಕ್ಷಣೆಗಾಗಿ, ಧರ್ಮಕ್ಕಾಗಿ, ಧರ್ಮ ರಕ್ಷಣೆಗಾಗಿ ದುಡಿತಕ್ಕಂಥ ಸಂಘಟನೆಯನ್ನು ಬಂದ್ ಮಾಡ್ತೀನಿ ಅಂತ ಹೇಳಲಿಕ್ಕೆ, ನಿರ್ಬಂಧ ಹಾಕ್ತೀನಿ ಅಂತ ಹೇಳಲಿಕ್ಕೆ ನಾಚಿಕೆ ಆಗ್ಬೇಕ್ರಿ ನಿಮಗೆ. ಯಾವ ಒಂದು ನಾಲಿಗೆಯಿಂದ ಹೇಳ್ತೀರಿ? ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವವರನ್ನ ಸಮರ್ಥನೆ ಮಾಡ್ಕೊಳ್ತಾರಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು, ಅವರನ್ನ ಮೊದಲು ನಿರ್ಬಂಧ ಹಾಕ್ರಿ. ಅವರಿಗೆ ಯಾವ ನಾಲಿಗೆ ಇದೆ ಅಂತ ಹೇಳಿ ಮಾತನಾಡ್ತೀರಿ? ನಿಮ್ಮ ಒಂದು ರಾಜಕೀಯ ನಡೆಗೆ, ನಿಮ್ಮ ಒಂದು ರಾಜಕೀಯ ಓಲೈಕೆಯ ರಾಜಕಾರಣಕ್ಕೆ ನಾಚಿಕೆ ಆಗಬೇಕು. ಜೈ ಶ್ರೀರಾಮ್.